ಮೂಡನಾಡಿ ಸೇವಾ ಸಂಸ್ಥೆಗೂ ಕೂಡ ಕೆಲವು ಮಹಿಳೆಯರು, ಅರಣ್ಯ ಸಾಫಲ್ಯನ ಮಗನೂ ಕೂಡ ಬಂದು ಹೀಗೆ ಆಗಿತ್ತು, ಈ ಥರ ಆಯಿತು ಅಂತ ಹೇಳಿದ್ದಿದೆ. ಆದರೆ ಅವ್ರು ಯಾರೂ ಕೂಡ ಜಾಗೃತ ಮನಸ್ಸಿನಿಂದ ನ್ಯಾಯಾಲಯದ ಕಟಕಟೆಗೆ ಬಂದು ನಿಲ್ಲಲಿಲ್ಲ. ಪ್ರೈವೇಟ್ ಕೇಸ್ ಹಾಕುವವರೆಗೂ ಹೋಗಿದ್ದಂಥವ್ರು ನಾವು. ಅಲ್ಲಿವರೆಗೂ ಬರ್ತೇನೆ ಅಂತ ಅಂದ ವ್ಯಕ್ತಿ ಕಣ್ಮರೆಯಾಗಿ ಹೋಗ್ಬಿಟ್ಟ. ಅಲ್ಲಿವರೆಗೂ ಬರ್ತೇನೆ ಅಂತ ಹೇಳಿದಂಥ ಸಾಕ್ಷಿಗಳು ಕಣ್ಮರೆಯಾಗಿ ಹೋಗ್ಬಿಟ್ರು. ಆ ವ್ಯಕ್ತಿ ಬಂದಂಥದ್ದು, ವಿಚಾರವನ್ನು ತಿಳಿಸಿರುವಂಥದ್ದು ಎಲ್ಲವೂ ಸರಿ ಅಂತ ಅಂದ್ಕೊಳ್ಳೋಣ. ಆದಾಗ್ಯೂ ಜನಸಾಮಾನ್ಯರಲ್ಲಿ ಭಾಳಷ್ಟು ಸಂಶಯಗಳು ಉದ್ಭವ ಆಗಬಾರ್ದು ಅಂತ ಏನಿಲ್ಲ. 150 ಎಣಗಳನ್ನು ನಾನು ಊತಿದ್ದೇನೆ ಅಂತ ಅನ್ನೋದಾದರೆ, ಒಂದು ಎಣವನ್ನು ಊತಾಕಲಿಕ್ಕೆ ಬೇಕಾಗುವ ಸಮಯ ಮತ್ತು ಒಂದು ಎಣವನ್ನು ಹೊತ್ಕೊಂಡು ಹೋಗಬೇಕಾದಂತಹ ಸಮಯ ಮತ್ತು ಅದಕ್ಕೆ ಕೋರ್ಡಿನೇಟ್ ಮಾಡಿದಂಥವರು ಯಾರೆಲ್ಲ, ಅದು ಭಾರಿ ಮುಖ್ಯವಾಗಿ ಬರಬೇಕು ಹೊರಗಡೆ. ಆ ಹೆಣವನ್ನು ಎಳೆದಾಗ ಹೊತ್ಕೊಂಡು ಹೋದವರು, ಗುಂಡಿ ತೆಗೆದವರು, ಗುಂಡಿ ಮುಚ್ಚಿದವರು ಎಷ್ಟು ಜನ ಸೇರಿದ್ರು ಅಂತ ಹೇಳಿ ಅದು ಭಾರಿ ಮುಖ್ಯವಾಗತ್ತೆ. ಕೊಂದಂಥವರು ಯಾರು ಇರಬಹುದು, ಯಾಕಿರ್ಬೋದು, ಯಾಕಾಗಿರ್ಬೋದು, ಯಾವ ವಿಷಯಕ್ಕಿರ್ಬೋದು ಅನ್ನುವಂಥದ್ದೊಂದು ಸಂಶಯಾತೀತವಾದಂಥ ಅಂಶಗಳು ಇದರೊಳಗಡೆ ಒಪ್ಕೊಂಡ್ಬಿಟ್ಟಿವೆ. ಎಲ್ಲರೂ ಹೇಳ್ಬೋದು, ಇದು ಸೀತಾರಾಮ ಹಳೆ ಕಾಲದಲ್ಲಿ ಸಿನಿಮಾ ಬಂದಿತ್ತು ನಮ್ಮ ಪೀರಿಯಡಲ್ಲಿ ಒಂದು 40 ವರ್ಷದ ಹಿಂದೆ. ಹೆಣವನ್ನು ಸ್ಮಶಾನಕ್ಕೆ ಎತ್ತಾಕ್ತಾರೆ, ಅದನ್ನ ಹೆಗಲ ಮೇಲೆ ಹೊತ್ಕೊಂಡ್ಬಂದು ಬ್ರೈನ್ನ ಟೆಸ್ಟಿಗೆ ಕರ್ಕೊಂಡು ಹೋಗ್ತಾರೆ. ಅದೇ ರೀತಿಯಾಗಿ ನಮ್ಮ ಐನ್ಸ್ಟೀನ್ ಅವರು, ಖ್ಯಾತ ವಿಜ್ಞಾನಿಗಳು, ಅವನ ಹೆಣವನ್ನು, ಅವನ ಬ್ರೈನನ್ನು ಎತ್ತಾಕೊಂಡು ಹೋಗ್ತಾರೆ. ಎಷ್ಟು ಜನರು ಅದ್ರ ಹಿಂದೆ ಕೆಲಸ ಮಾಡಿರ್ತಾರೆ ಅನ್ನೋದು ಭಾರಿ ಮುಖ್ಯವಾಗುತ್ತೆ. ಒಬ್ಬನೇ ಅಂತೂ ಎಳೆದು ಹೆಣವನ್ನು ಹೂಳಲಿಕ್ಕೆ ಸಾಧ್ಯವಿಲ್ಲದಿರುವ ಅಂಶ. ಇಲ್ಲಿ ಸಂಶಯದ ಅಲೆಯನ್ನು ಸೃಷ್ಟಿಸುವ ಪ್ರಯತ್ನ ಇದ್ದಿರಬಹುದು. ದಕ್ಷಿಣ ಕನ್ನಡದ ಜನ ಪರಮ ಬುದ್ಧಿವಂತಿಕೆಯಿಂದ ಯೋಚಿಸಬೇಕು. 150 ಹೆಣಗಳನ್ನು ಊತಿದ್ದೇನೆ ಅಂತ ಹೇಳಿದರೆ ನದಿಯಲ್ಲಿ ಬಂದಿದೆ, ಆ ಹೆಣಗಳನ್ನು ಹೂತಿರ್ಬೋದು. ಅದರಲ್ಲಿ ಬಲಿಷ್ಠವಾದ ಈ ವ್ಯಕ್ತಿಯ ಮಾತುಗಳು ಏನು ಅಂತ ಹೇಳಿದರೆ, ನನಗೆ ಒಂದು ಸಂದೇಶವಿತ್ತು, ಈ ಹೆಣವನ್ನು ಹೂತಾಕು ಅನ್ನುವಂಥದ್ದು ಅಥವಾ ಸುಟ್ಟಾಕು ಅನ್ನುವಂಥದ್ದು, ಸಾಕ್ಷಿ ಇಲ್ಲದಂತೆ ಮಾಡು ಅನ್ನುವಂಥದ್ದು. ಇವನಿಗೆ ಯಾಕೆ ಹೇಳ್ತಾ ಇದ್ರು? 24/7 ಹೆಣಗಳು ಬರ್ತಾ ಇದ್ವಾ ಅಥವಾ ಹೆಣಗಳು ಕೊಲೆ ಆಗ್ತಿದ್ವಾ? 150 ಕೊಲೆ ಆಗಿದೆ. ಈ 10 ವರ್ಷದ ಮಹಾಮೌನ ಇದೆಯಲ್ಲ, ಮಹಾಮೌನ, ಆ ಮೌನವನ್ನು ಮೀರಿದ್ದಾದರೂ ಏಕೆ ಈಗ ಇಲ್ಲೇನೋ ಸಂಶಯದ ಅಲೆ ನಮ್ಮ ನಡುವೆ ಓಡಾಡುತ್ತೆ ಸರ್, ಭಾರಿ ಸ್ಪಷ್ಟ ಇದು. ನಮ್ಮ ನಡುವೆ ಅನುಮಾನದ ಅಲೆ ಇಲ್ಲೆಲ್ಲೋ ತೇಲಾಡ್ತಾ ಇರುವಂಥದ್ದಾಗ್ತದೆ. ಯಾಕೆಂದರೆ ಅಷ್ಟೊಂದು ಹೋರಾಟಗಳನ್ನು ಸೃಷ್ಟಿಸ್ತಾ ಇರುವ ಸಂದರ್ಭದಲ್ಲಿ ಈ ಹೋರಾಟದ ಪರವಾಗಿ ಬರಲಿಲ್ಲ. ಈ ಹಿಂದೆ ಕೂಡ ಇಲ್ಲೆಲ್ಲೋ ಇದ್ದಾನೆ, ಆ ವ್ಯಕ್ತಿ ಬರ್ತೇನೆ ಅಂತ ಹೇಳ್ತಿದ್ದಾನೆ ಅಂತ ತಿಮ್ರೋಡಿಯವರು ಕೂಡ ಹೇಳಿದರು. ಆ ವ್ಯಕ್ತಿ ಹೋರಾಟದ ಸಮಯದಲ್ಲಿ ಬರದೇ ಹೋಗ್ಬಿಟ್ಟ. ಈಗ ವಕೀಲರಿಂದ ಮೂಲಕ ಬಂದಿದ್ದಾನೆ, ಅದನ್ನು ಗೌರವಿಸಬೇಕು, ಗೌರವಿಸೋಣ. ಅದಕ್ಕೊಂದು ಪಾಪ ಪ್ರಜ್ಞೆಯ ಅಲೆ ಇರ್ಬೋದು. ಅದು ಮತ್ತೆ ಮತ್ತೆ ಬೇರೆ ಬೇರೆ ವಿಚಾರಗಳನ್ನು, ತರ್ಕಗಳನ್ನು, ವಿವೇಚನೆಗಳನ್ನ, ವಿಚಾರಗಳನ್ನು ಯೋಚಿಸುವ ಹಾಗೆ ಮಾಡುತ್ತೆ. ನಮ್ಮ ಹೋರಾಟವನ್ನು ದಿಕ್ಕು ತಪ್ಪಿಸಲಿಕ್ಕೋಸ್ಕರ ಇದರ ಒಂದು ಸೃಷ್ಟಿಯಾಕಾಗಿರಬಾರ್ದು ಅನ್ನುವಂಥದ್ದು ಒಂದು ನಮ್ಗಳ ವಾದ. ಯಾಕೆ ಅಂತ ಹೇಳಿದರೆ 150 ಹೆಣಗಳನ್ನು ನಾನು ಹೂತಾಕಿದ್ದೇನೆ. ಅದೆಷ್ಟೋ ಹೆಣಗಳನ್ನು ಹೊತ್ತು ತರಲು ಬೇಕಾಗುವ ಸಮಯ, ಗುಂಡಿ ತೆಗೆಯಲು ಬೇಕಾಗುವ ಸಮಯ, ಈ ಪರಿಶೀಲನೆ ಅವ್ರನ್ನ ನೋಡದೇ ಇರ್ತಾರೆ. ಮತ್ತು ಇವನಿಗೆ ಅಲ್ಲಿ ಕೊಲೀಗ್ಸ್ ಇರಲಿಲ್ವ, ಅವನ ಸಹಪಾಠಿಗಳಿರಲಿಲ್ವ? ಆ ಹೆಣವನ್ನು ಹೊತ್ತು ತರಲಿಕ್ಕೆ ಯಾವ ಕಾರು ಬಳಕೆ ಆಯಿತು, ಅಥವಾ ಯಾವ ಹೆಗಲು ಬಳಕೆ ಆಯಿತು, ಎಷ್ಟು ಜನ ಈ ಹೆಣವನ್ನು ಹೊತ್ಕೊಂಡು ಹೋದರು? ಹೆಣಭಾರ ಅಂತ ಸುಮ್ಮನೆ ಸುಮ್ಮನೆ ಹೇಳಲ್ಲ. ಆ ಎಲ್ಲ ಅಂಶಗಳನ್ನು ಇಟ್ಟುಕೊಂಡು ನಾವು ಸೂಕ್ಷ್ಮಾತಿ ಸೂಕ್ಷ್ಮವಾಗಿ ಯೋಚಿಸಬೇಕಾಗತ್ತೆ. ಇಲ್ಲ ಅಂತ ಹೇಳಿದರೆ ಇಲ್ಲೆಲ್ಲೋ ಯಾವುದೋ ತರ್ಕದಲ್ಲಿ ಯಾರ ಮೇಲೋ ಏನೋ ಮಾಡಲಿಕ್ಕೋಸ್ಕರ ನಾವು ಮಾತಾಡಲಿಕ್ಕೆ ಬರಲ್ಲ ಸರ್. ಈಗ ಅವರ ಎಲ್ಲ ಹೇಳಿಕೆಗಳನ್ನು ನೋಡಿದ್ವಿ. ತಾನು ಹೇಳಿದ ಹೇಳಿಕೆಯ ವಿರುದ್ಧ ಹೋಗ್ಲಾರ, ತನಗೆ ಸಹಕರಿಸಿದ ವ್ಯಕ್ತಿಗಳ ಹೆಸರನ್ನು ಹೇಳಲಾರ, ಮತ್ತು ಯಾವ ಸ್ಥಳದಿಂದ ಯಾವ ಸ್ಥಳಕ್ಕೆ ಒತ್ತೋದ ಸಮಯದ ಬಗ್ಗೆಯೂ ಅವನಿಗೆ ಜ್ಞಾನ ಇಲ್ಲದ ಅಂಶಗಳಿವೆ. ಈ ಎಲ್ಲ ಅಂಶಗಳನ್ನು ನಾವು ಕುಲಂಕುಷವಾಗಿ ತನಿಖಾಧಿಕಾರಿಗಳು ತನಿಖೆಯನ್ನು ಮಾಡಲೇಬೇಕಾಗುತ್ತೆ. ಇಲ್ಲ ಅಂತ ಹೇಳಿದ್ರೆ ಸಿಕ್ಕ ಪ್ರಮುಖವಾದ ಬಲಿಷ್ಠವಾದ ಸಾಕ್ಷಿಯೂ ಕೂಡ ಆ ನದಿಯಲ್ಲಿ ಹರಿದು ಹೋಗುವ ಸಾಧ್ಯತೆಗಳು ಸ್ಪಷ್ಟವಾಗಿರುತ್ತೆ. ಯಾರನ್ನು ನಾವು ಇವನು ಇರ್ಬೋದಾ, ಇವನು ಹೇಳಿರ್ಬೋದಾ, ಇವನು ಹೀಗೆ ಹೇಳಿರ್ಬೋದಾ, ಇವನು ಈ ಡೈರೆಕ್ಷನ್ ಕೊಟ್ಟಿರ್ಬೋದಾ, ಈ ಥರದ ಸಂಶಯದ ಪತ್ರ ಅದು. ಎಲ್ಲಿಯೂ ಕೂಡ ಈ ವ್ಯಕ್ತಿಯೇ ಮಾಡಿಸಿದ್ದು, ಈ ವ್ಯಕ್ತಿ ಮಾಡಿಸಿದ್ದರಿಂದಲೇ ನಾನು ಈ ರೀತಿ ಹೇಳ್ತಿದ್ದೇನೆ ಅನ್ನುವಂಥದ್ದು ನಮಗೆ ಸ್ಪಷ್ಟವಾಗಿ ಪೊಲೀಸಿಗೆ ಅಥವಾ SPಗೆ ಕೊಟ್ಟ ಪತ್ರದಲ್ಲಿ ಹೇಳಬೇಕು. ಸೌಜನ್ಯಳ ಪರವಾಗಿ ಹೋರಾಟಗಾರರು ಯಾರೆಲ್ಲ ಇದ್ದಾರೆ, ಹೋರಾಟಗಾರರ ಅತಿದೊಡ್ಡ ಜನಸಂಖ್ಯೆಯ ಬೆಂಬಲ ಆತನಿಗಿದೆ. ಈಗ ಈ ಕಾಂಟೆಸ್ಟಲ್ಲಿ ಆತ ಬರ್ತಾ ಇರುವಂಥದ್ದು. ಈ ಈ ಒಂದು ದೊಡ್ಡ ಅಲೆಯ ಒಂದು ಹಬ್ಬರಕ್ಕೆ ಮಣಿದೋ ಮತ್ತೊಂದು ಅಥವಾ ಪಾಪಪ್ರಜ್ಞೆ ಕಾರಣದಿಂದಲೋ ಆ ಬಂದಿರುವ ಸಾಧ್ಯತೆಗಳಿರೋದ್ರಿಂದ ಪೊಲೀಸ್ನವರು ಯಾವುದೇ ವ್ಯಕ್ತಿಗೆ ನಾನು ನಿನಗೆ ರಕ್ಷಣೆ ಕೊಡಲ್ಲ ಅನ್ನಲಿಕ್ಕೆ ಗಣತಂತ್ರ ಸಾಮ್ರಾಜ್ಯದಲ್ಲಿ ಸಾಧ್ಯವಾ ಸರ್? ಕೊಟ್ಟೇ ಕೊಡ್ತಾರೆ. ಪೊಲೀಸರು ವಿಚಾರಣೆಯನ್ನು ಪ್ರಾರಂಭ ಮಾಡ್ತಾರೆ. ವೇಗ ಆಗಿರಬಾರ್ದಲ್ಲ. ನಾನು ಅಲ್ಲೆಲ್ಲೋ ನೋಡಿದ ಕಾರಣದಿಂದ, ಇವು ಅತ್ಯಾಚಾರವಾಗಿರಬಹುದಾದ ಸಾಧ್ಯತೆ ಇರುವ ಕಾರಣದಿಂದ ಹೆಂಗೆ ನೀರೊಳಗಡೆ ಬರುವ ಕೊಚ್ಕೊಂಡು ಬರುವಂಥದ್ದು, ಅತ್ಯಾಚಾರ ಮಾಡಿದವರು ಇವರೇ, ಇದೇ ವ್ಯಕ್ತಿ ಹಾಗಂತ ಹೇಳಿ ನಮ್ಮ ಪೊಲೀಸವರೇ ರಕ್ಷಣೆ ಕೊಡಬೇಕಾಗಿಲ್ಲ. ಈಗ ಎಲ್ಲಿದ್ದಾರೆ ಪರರಾಜ್ಯದಲ್ಲಿ, ಅವರಿಗೊಂದು ದೂರನ್ನು ಕೊಟ್ಟು ನನಗಿಲ್ಲಿ ರಕ್ಷಣೆ ಕೊಡಿ ಅಂತ ಹೇಳಿದರೆ ಅದು ಗಣರಾಜ್ಯ ಪ್ರಜಾತಾಂತ್ರಿಕ ವ್ಯವಸ್ಥೆ ಇರುವ ಭಾರತದಲ್ಲಿ ಇರೋದ್ರಿಂದ ಅವನು ಬೇರೆ ರಾಷ್ಟ್ರದಲ್ಲಿ ಇಲ್ವಲ್ಲ, ಕೊಡಲೇಬೇಕಾಗತ್ತೆ. ಅಲ್ಲಿಯ ರಾಜ್ಯದ ಅಲ್ಲಿಯ ಲೋಕಲ್ ಪೊಲೀಸ್ನವರು ಅವನಿಗೆ ಕೊಡಲೇಬೇಕಾಗತ್ತೆ. 150 ಹೆಣವನ್ನು ಅಂದರೆ ಎಲ್ಲೋ ಇದು ಮುಚ್ಚಕ್ಕೆ ಮಾಡಿರುವ ಪ್ರಯತ್ನ ಅಂತ ಯಾಕೆ ಅನ್ನಿಸ್ಬಾರ್ದು ನಮಗೆ? ಎಲ್ಲೋ ಮುಚ್ಚಿಸುವ ಪ್ರಯತ್ನ ಆಗಬಾರ್ದಲ್ವಾ ಸೌಜನ್ಯ ಕೇಸ್ನ? ಅಷ್ಟೊಂದು ಹೆಣ ಹೆಂಗೆ ಕೊಲೆ ಮಾಡಲಿಕ್ಕೆ ಸಾಧ್ಯ? ಮತ್ತು ನೋಡಿ, ಒಂದು ಕೊಲೆ, ಎರಡು ಕೊಲೆ, ಮೂರು ಕೊಲೆ, ನಾಲ್ಕು ಕೊಲೆ ಈ ಥರದ ಮಾಡಿದಂಥವರಿಗೆ ಪಾಪ ಪ್ರಜ್ಞೆಯ ಭೀತಿ ಕಾಡಲಿಲ್ಲ ಅಂತ ಹೇಳಿದರೆ, ಈತನಿಗೆ ಪಾಪ ಪ್ರಜ್ಞೆಯ ಭೀತಿ 11 ವರ್ಷದ ನಂತರ ಸಾಯೋ ಸಮಯದಲ್ಲೂ ಕಾಡ್ಬೋದು, ಅದು ಬೇರೆ ವಿಷಯ. ಆದರೆ ಮೌನ ವಹಿಸಿದಾಗ ಇವನು ಕಾಂಟ್ರಿಬ್ಯೂಟರ್ ಅಲ್ವಾ? ಅಷ್ಟೊಂದು ಬೇರೆ ಬೇರೆ ಸಾವುಗಳಿಗೆ ಮೌನ ವಹಿಸಿರೋದ್ರಿಂದ ನಾನೊಬ್ಬ ಅನಕ್ಷರಸ್ಥ, ನನಗೆ ತಿಳುವಳಿಕೆ ಇಲ್ಲ, ಆ ಕಾರಣದಿಂದ ನಿಮಗೆ ಗೊತ್ತಿಲ್ಲದೆ ಚಾಕು ಹಾಕಿ ಚುಚ್ಚಿಬಿಟ್ಟೆ, ಆ ಚಾಕು ಚಿನ್ನದ್ದಾಗಿತ್ತು, ಅದು ಚುಚ್ಚೋದಿಲ್ಲ ಅಂತ ಹೇಳಿ ಚುಚ್ಚಿಬಿಟ್ಟೆ ಅಂತ ಹೇಳಿ ಕಾನೂನಲ್ಲಿ ಎಕ್ಸ್ಕ್ಯೂಸ್ ಇದೆಯಾ ಸರ್? ಅದಕ್ಕೆ ಇರಲ್ಲ. ಸೌಜನ್ಯಳ ಹೋರಾಟವನ್ನು ದಿಕ್ಕು ತಪ್ಪಿಸುವ ಪ್ರಯತ್ನವೂ ಇದೆ. ಅದನ್ನು ನಾವು ತುಂಬ ಆಲೋಚನೆಯಿಂದ ಯೋಚಿಸಬೇಕಾಗಿದೆ. ವಕೀಲನ ಕರ್ತವ್ಯವೇನು? ತನ್ನ ಕ್ಲೈಂಟ್ಸನ್ನು ಸಂರಕ್ಷಿಸುವಂಥದ್ದು. ಇದು ಅವನ ಕರ್ತವ್ಯ ಆಗಿರುತ್ತೆ. ಏನನ್ನು ಕೊಟ್ಟಿರ್ತಾನೆ ಅದನ್ನು ಕೊಟ್ಟಿರ್ತಾರೆ ವಕೀಲರು. ಅದನ್ನು ಅರ್ಥ ಮಾಡ್ಕೊಬೇಕು. ಅಲ್ಲಿ ವಕೀಲರು ಏನೋ ಮಿಸ್ಟೇಕ್ ಮಾಡ್ಕೋತಿದ್ದಾರೆ, ಅದೇನೋ ಮಾಡ್ಕೋತಿದ್ದಾರೆ ಅಂತೇಳಿ ಅವ್ರು ತಿದ್ದಕ್ಕಾಗತ್ತಾ ಇವನ ಹೇಳಿಕೆಯನ್ನು? ಅಥವಾ ಹಿಂಗೆ ಬರೆದ್ರೆ ಹಿಂಗಾಗತ್ತೆ ಅಂತ ಹೇಳಲಿಕ್ಕಾಗತ್ತಾ? ಹಂಗಾಗಲ್ಲ. ಸಾಯಸ್ತ ಅಷ್ಟೇ. ಅವನು ಸಾಯಸ್ತ ಮಾಡಿರ್ತಾರೆ, ಅವನೇನು ಹೇಳಿರ್ತಾರೆ ಅದನ್ನು ವರ್ಗಾಯಿಸಿರ್ತಾರೆ. ಅವನು ಸ್ಪಷ್ಟವಾಗಿ ಹೇಳಲೇಬೇಕು. ನೋಡಿ, ನೀರೊಳಗಡೆ ಬಂತು, ಹೆಣ ಊದ್ಕೊಂಡ್ಬಿಟ್ಟಿರುತ್ತೆ, ಆ ಕ್ಷಣಕ್ಕೆ ಬಂದಿರಲ್ಲ, ಅಥವಾ ಆ ಕ್ಷಣಕ್ಕೆ ಬಂದಿರ್ಬೋದು. ಈ ಡೆತ್ ಬಾಡಿ ಎತ್ತೋದಿದೆಯಲ್ಲ ಸರ್, ಒಬ್ಬನಿಂದ ಸಾಧ್ಯವೇ ಇಲ್ಲ. ಪರಮ ಬಲಿಷ್ಠನಾಗಿರಬೇಕು. ಒಂದು ಹೆಣವನ್ನು ಎತ್ತೋದು ಅನ್ನೋದು ಇದೆಯಲ್ಲ, ಅದು ಒಂದು ಸೂಕ್ಷ್ಮಾತಿ ಸೂಕ್ಷ್ಮವಾದ ವಿಚಾರ, ಬಲಿಷ್ಠತೆ ವಿಚಾರ. ಮತ್ತು ಆ ಹೆಣವನ್ನು ಹೊತ್ಕೊಂಬರೋದು ಅಥವಾ ಸುಡೋದು ಅಂತ ಹೇಳಿದರೆ ಅದು ಬೇರೆ ರೀತಿಯಾದಂಥ ಒಂದು ಒತ್ತಡ ಇರುತ್ತೆ ಸರ್, ಒಂದು ಭೀಕರತೆಯೂ ಇರುತ್ತೆ. ಯಾವುದೋ ಹೆಣವನ್ನು ಹೆಗಲ ಮೇಲೆ ಹಾಕ್ಕೊಂಡು ತುರಾಡ್ಕೊಂಡು ಬಂದು ಇನ್ನೆಲ್ಲೋ ಊತಾಕ್ಲಿಕ್ಕೆ ಸಾಧ್ಯ ಇಲ್ಲ.
ಅಥವಾ ಮಧ್ಯರಾತ್ರಿಯಲ್ಲಿ ಹೆಣವನ್ನು ನೇತ್ರಾವತಿ ನದಿಯಲ್ಲಿ ಎಳೆದಿದ್ದಾನೆ ಅಂತ ಅನ್ನುವಂಥದ್ದು ಸಾಧ್ಯವೋ ಅಥವಾ ಸಾಧ್ಯವೆನ್ನುವ ರೀತಿಯಲ್ಲಿ ಆಲೋಚಿಸಿದ್ರೂ ಕೂಡ ಒಂದು ಜಾಗೃತ ಮನಸ್ಸಿಗೆ ಅದು ಸ್ವೀಕಾರ ಅರ್ಹತೆ ಇರೋದಿಲ್ಲ. ಅದರಿಂದ ಈ ಹೋರಾಟವನ್ನು ದಿಕ್ಕು ತಪ್ಪಿಸಲಿಕ್ಕೋಸ್ಕರ ಈ ವ್ಯಕ್ತಿಯನ್ನು ಸೃಷ್ಟಿಸಿದ್ದಾರ ಅನ್ನುವಂಥದ್ದು ಒಂದು. ಎರಡನೇದು, CBIಯಿಂದ ಪತ್ರ ಬಂದಿದೆಯಲ್ಲ, ಅದಾದರೆ ಅಧಿಕೃತ ಮಾಹಿತಿ ನಮ್ಮ ಕೈಲಿದೆ, ಪೇಪರ್ಸ್, ಆ ಪೇಪರ್ ಪ್ರಕಾರ ನಾವು ಮಾತಾಡ್ಬೋದು. ಆದರೆ ಇಲ್ಲಿ 150 ಜನ ಅವರ ವಿಳಾಸ ಎಂಥದ್ದು, ಅವರ ಸತ್ತಂಥವ್ರು ಐಡೆಂಟಿಫೈ ಆಗದೇ ಇರುವಂಥವ್ರು ಎಷ್ಟು ಜನ, ಇತ್ಯಾದಿ ಇತ್ಯಾದಿಗಳು ಬೇಕಾಗತ್ತೆ. ಈಗಾಗಲೇ ಐಡೆಂಟಿಫೈ ಏನು 476 ಜನರು ತೀರ್ಕೊಂಡಿದ್ದಾರೆ, ಸಾವ ಬಂದಿದೆ. ಆ 476ರಲ್ಲಿ ಈ 150 ಜನ ಸೇರೋಗಿದ್ರೆ ಏನು ಮಾಡೋದು? ಈ ಎಲ್ಲ ಸಂಶಯಗಳನ್ನು ಬಿಡಿ ಬಿಡಿಯಾಗಿ ಬಿಡಿಸ್ಬೇಕು. ಮತ್ತು ಯಾರೋ ಒಬ್ಬರ ನಿರ್ದೇಶನವಿತ್ತು ಈ ಹೆಣವನ್ನು ಒತ್ತಾಕ್ಲಿಕ್ಕೆ, ಸುಟ್ಟಾಕ್ಲಿಕ್ಕೆ ಅಂತಂದಾಗ, ಆ ಹೆಣವನ್ನು ಒತ್ತಾಕ್ಲಿಕ್ಕೆ, ಸುಟ್ಟಾಕ್ಲಿಕ್ಕೆ ಯಾವ ವ್ಯಕ್ತಿಯ ನಿರ್ದೇಶನ ಯಾವ ಸಮಯದಲ್ಲಿತ್ತು, ಹೇಗಿತ್ತು, ಯಾವ ರೀತಿಯಾಗಿತ್ತು, ಅದಕ್ಕೆ ಇವನಿಗೆ ಯಾವ ರೀತಿಯ ಬಕ್ಷಿಸ್ ಸಿಕ್ತಿತ್ತು, ಸಿಗ್ತಿರ್ಲಿಲ್ಲ, ಈ ಎಲ್ಲ ಅಂಶಗಳು ಕೌಂಟ್ ಆಗುತ್ತೆ ಸರ್. ಬಲಿಷ್ಠವಾಗಿ ಹೇಳಲೇಬೇಕು ಅಂತ ಬಂದಂಥ ಸಾಕ್ಷಿಗಳು ಕೂಡ ಕೆಲವೊಮ್ಮೆ ದಿಕ್ಕು ತಪ್ಪಿಸುವ ಪ್ರಕ್ರಿಯೆಯಲ್ಲೇ ಇರ್ತಾರೆ. ವಿಚಾರಗಳು ಗೊತ್ತಿದ್ರೂ ಮೌನವನ್ನು ವಹಿಸ್ತಾರೆ. ಅದರಿಂದಾಗಿ ಇದು ಒಬ್ಬನ ಕೃತ್ಯವಲ್ಲ, ಇದರ ಹಿಂದೆ ಬಲಿಷ್ಠವಾಗಿ 108 ಜನರ ಗುಂಪಿದೆ. ಮತ್ತು ಅಲ್ಲಿ ಮೊದಲು ಕೂಡ ಹೇಳ್ತಾ ಇದ್ದೆ, ರೇಪ್ ಆಗಲಿಕ್ಕೆ, ರೇಪ್ಗೆ ಒಬ್ಬ ಹೆಣ್ಮಗಳನ್ನು ಸಪ್ಲೈ ಮಾಡಲಿಕ್ಕೆ, ಮತ್ತು ರೇಪ್ ಆಗಲಿಕ್ಕೆ, ನಂತರ ಕೊಲೆ ಮಾಡಲಿಕ್ಕೆ, ಮತ್ತು ತೊಗೊಂಡೋಗಿ ಸುಡಲಿಕ್ಕೆ, ಈ ಥರದ ಒಂದು ಗ್ಯಾಂಗ್ ಕೆಲಸ ಮಾಡ್ತಾನೇ ಇದೆ. ಅದೇ ರೀತಿಯಾಗಿ ಇವನ ಹಳೆಯ ನಂಬರ್ಗಳನ್ನು ಹಿಡ್ಕೊಂಡು ಈ ವ್ಯಕ್ತಿಗಳು ಯಾರೆಲ್ಲ ಸಾಯಿಸಿದ್ದಾನೆ, ಅತ್ಯಾಚಾರ ಮಾಡಿದ್ದಾನೆ ಬಲಿಷ್ಠವಾಗಿ ಹೇಳ್ತಿದ್ದಾರೆ, ಅದು ಪ್ರಬಲನ ಪರವಾಗೇ ಇರಲಿ, ಆದರೆ ಈ ಗ್ಯಾಂಗ್ ಅಂತೂ ಕೆಲಸ ಮಾಡಿರ್ತದೆ. ಇವನೊಟ್ಟಿಗೆ ಸಹಕಾರ ಕೊಟ್ಟವರು ಅವರುಗಳಿಗೂ ಕೂಡ ರಕ್ಷಣೆಯನ್ನು ಒದಗಿಸ್ಕೊಂಡು ನಾವು ಕೆಲಸ ಮಾಡಬೇಕಾಗತ್ತೆ. ಅಥವಾ ಇವನೊಟ್ಟಿಗೆ ಕೆಲಸ ಮಾಡಿದಂಥ ಗುಂಪಿನೊಳಗಡೆ ಹೆಣ ಹೊತ್ಕೊಂಡು ಬಂದಂಥವ್ರು ಸತ್ತೋಗಿರ್ಬೇಕು ಅಥವಾ ಕೊಲೆಯಾಗಿರಬೇಕು. ಈ ಸಂಶಯಗಳನ್ನು ಏರ್ಸೆ ವಾದದಲ್ಲಿ ಮಾಡೋಕ್ಕಾಗಲ್ಲ. ಗಾಳಿ ಮಾತಿಂದ ಅಥವಾ ಇನ್ಯಾವುದೋ ಜಾಗೃತಿ ಮಾತಿಂದ, ಇನ್ನೇನೋ ಕೇಳಿಸ್ಕೊಂಡಿದ್ರಿಂದ, ಈ ಥರ ಅಂತೆ ಈ ಥರ ಅಂತೆ ಅಂತ ಸುದ್ದಿ ಹಬ್ಬಿಸೋದ್ರಿಂದ ಯಾವ ಪ್ರಯೋಜನವೂ ಆಗೋದಿಲ್ಲ ಸರ್. ಈ ಮಾತು ಸ್ಪಷ್ಟವಾಗಿ ಹೇಳ್ತಿದ್ದೇನೆ ಅಂತ ಹೇಳಿದರೆ, ಅಫಿಡೇವಿಟನ್ನು ಹೈಕೋರ್ಟಿಗೆ ಹಾಕಬೇಕಾದ್ರೂ ಎಷ್ಟು ಡಿಲೇ ಮಾಡಿದರು ಅಂತ ನಮಗೆ ಮಾತ್ರ ಗೊತ್ತಿದೆ. ಯಾಕೆ ಡಿಲೇ ಮಾಡಿದರು, ಮತ್ತ್ಯಾಕೆ ಮುಂದಕ್ಕೆ ಹೋಗಲಿಲ್ಲ, ಈ ಎಲ್ಲ ಅಂಶಗಳು ಮಾಡ್ತಾ ಇರುವಂಥದ್ದು ನಮಗೆ ಇಲ್ಲೆಲ್ಲೋ ದಿಕ್ಕು ತಪ್ಪಿಸುವ ಪ್ರಕ್ರಿಯೆಯಲ್ಲಿ ನಮ್ಮನ್ನು ಇನ್ವಾಲ್ವ್ ಮಾಡ್ಕೊಳ್ಳಿಕ್ಕಾಗಲ್ಲ ಸರ್. ಏಕೆಂದರೆ ನಾವು ತಿಳಿದವರು, ತಿಳುವಳಿಕೆ ಇರುವವರು, ಜಾಗೃತಿಕ ಮನಸ್ಸಿನಿಂದ ಆಲೋಚಿಸುವಂಥವರು. ಅದರಿಂದಾಗಿ ರಕ್ಷಣೆ ವಿಷಯ ಬಂದಾಗ ಯಾವ ಪೊಲೀಸ್ ಅಧಿಕಾರಿಯು ನಿನಗೆ ರಕ್ಷಣೆ ಕೊಡೋದಿಲ್ಲ ಅನ್ನೋಕ್ಕೆ ಬರಲ್ಲ.
ಇವರು ಅನುಮಾನಿಸೋದಾದರೆ, ಇಲ್ಲಿಯ ಸ್ಥಳೀಯ ಪೊಲೀಸನವರನ್ನ ಅನುಮಾನಿಸೋದಾದರೆ DIG, Director General of Police ಅವರಿದ್ದಾರೆ, ಅವ್ರಿಗೆ ಕೊಡಲಿ. CBI ಇದೆ, ಅವ್ರಿಗೆ ಕೊಡಲಿ. ಇದು ಒಂದಲ್ಲ ಎರಡಲ್ಲ ಕೊಲೆಯ ಬಗ್ಗೆ ಮಾತಾಡ್ತಾ ಇರೋದು. 150 ಶವಗಳನ್ನು ಊತಾಕಿರುವ, ಅನಧಿಕೃತ ಶವಗಳನ್ನು ಊತಾಕಿರುವ, ಅಥವಾ ಇನ್ನೇನೋ ಮಾಡಿರುವ ಶವಗಳನ್ನು ಊತಾಕಿರುವ, ಮತ್ತೇನೋ ಮಾಡಿರುವ ಶವಗಳನ್ನು ಊತಾಕಿರುವ ಅಂಶಗಳನ್ನು ಅವನು ಸ್ಪಷ್ಟಪಡಿಸ್ತಾ ಇದ್ದಾನೆ. ಆ ಕಾರಣದಿಂದ ಅವನು ಎಲ್ಲಿದ್ದಾನೆ ಅಲ್ಲಿಯೇ, ಹೇಗಿದ್ದಾನೆ ಹಾಗೆಯೇ, ಯಾವ ಇಲಾಖೆಗೆ ಬರೆಯಬೇಕು ಮತ್ತೆಷ್ಟು ಇಲಾಖೆ ಬರೆಯಬೇಕು ಅನ್ನುವ ನಿಟ್ಟಿನಲ್ಲಿ ನಾವು ಆಲೋಚಿಸಬೇಕು. ಅಲ್ಲಿಂದಲೇ ಕಾರ್ಯಪ್ರವೃತ್ತರಾಗುವಾಗೆ ಮಾಡಬೇಕಾಗಿದೆ ಸರ್. ಇಲ್ಲ ಅಂತ ಹೇಳಿದರೆ ತಪ್ಪಾಗುತ್ತೆ.